ಓ, ಏನು ಮಂಜ, ಕೈಯಾಗ ಏನೋ ಹಿಡ್ಕೊಂಡ್ ಬಂದಿದ್ಯಾ? ಏನ್ ಸಮಾಚಾರ, ಏನದು?
ಸಣ್ಣ ದೊಡ್ಡಮ್ಮಯ್ಯ, ಅದು ನಮ್ಮ ಅಜ್ಜಿ ಕರ್ಜಿಕಾಯಿ ಮಾಡಿತ್ತು ಮನೆಯಾಗೆ, ಅದಕ್ಕೇನೆ ನಿನ್ಗೊಂದೆರಡು ಕೊಟ್ಟು ಬರಗು ತಿಂತಾಳೆ ಅಂತ ಅಂತೂ ಅದಕ್ಕೆ ತಕಂಬಂದೆ, ತಕ ತಿನ್ಬೇಕಂತೆ.
ಹೌದೇನು, ನಿಮ್ಮನೆ ಕರ್ಜಿಕಾಯಿ ಮಾಡಿದ್ದೀರಾ? ಅಯ್ಯೋ, ನನಗೋಸ್ಕರ ಗುಂಡಜ್ಜಿ ಕೊಟ್ಟು ಕಳ್ಸೈತೆ ನೋಡು. ಹಾ ತತ್ತ, ನೀನ್ ತಿಂದೇನೋ? ನೀನೊಂದೆರಡು ತಕ.
ಬ್ಯಾಡ, ನಾನು ಆಲೇನೆ ಎರಡು ತಿನ್ ಬಂದೆ ಮನೆಯಾಗೇನೆ. ಹಾ, ಓಸುನು ಕೊಟ್ ಬಾ, ನಿನಗೆ ಇನ್ನೊಂದೆರಡು ಕೊಡ್ತೀನಿ ಅಂತ ಹೇಳೈತೆ. ಹಾ, ತಕ ತಿನ್ನು.
ಸರಿ ಆಯ್ತು ಕೊಡಪ್ಪ. ಗುಂಡಜ್ಜಿಗೆ ನನ್ನ ಮೇಲೆ ಎಷ್ಟೊಂದು ಪ್ರೀತಿ, ನನ್ಗೆ ಯಾರು ಇಲ್ಲ ನೋಡ್ಕೊಂಬರು ಅಂತನ ಯಾತನ ತಿಂಡಿ ಗಿಂಡಿ ಮಾಡಿರೆ, ಹಿಂಗೆ ನನ್ನ ಕಜ್ಜಿಕಾಯಿ ಪಜ್ಜಿಕಾಯಿ ಮಾಡಿರೆ ಕೊಟ್ಟು ಕಳ್ಸುತ್ತೆ. ಯಾವ ಜನ್ಮದ ಪುಣ್ಯನೋ ಏನೋ.
ಹ್ಞೂ ಸರಿ ತಕ. ಸಣ್ಣ ದೊಡ್ಡಮ್ಮಯ್ಯ, ನಾನು ಹೋಗ್ತೀನಿ ಮಂತಕ್ಕೆ. ಆ? ತಿಂದ್ಮೇಲೆ ಸಾಯಂಕಾಲಕ್ಕೆ ಬತ್ತಿಯೆಲ್ಲ ಮನೆ ಕಡೆಗೆ ಅವಾಗ ಪಿಲೇಟ ತಗೊಂಬರ್ಬೇಕಂತೆ. ಹಾ.
ಹ್ಞೂ ಸರಿ ಆಯ್ತು ಕಣ ಮಂಜ, ತಾಂಬತ್ತೀನಿ, ತಿಂದು ಹೋಗು ನೀನು. ಹಾ, ಹುಷಾರು ಕಣೋ, ನಿಧಾನಕ್ಕೆ ಹೋಗು ಮಂಜ. ಹಾ, ಗುಂಡಜ್ಜಿ ಅದು ಯಾವ ಜನ್ಮದಲ್ಲಿ ನನ್ನ ತಾಯಿ ಆಗಿತ್ತೋ ಏನೋ, ಈ ಜನ್ಮದಲ್ಲಿ ನನ್ನ ತಾಯಿ ಥರ ನೋಡ್ಕೊಂತೈತೆ. ಈ ಋಣನ ನಾನು ಯಾವತ್ತೂ ಮರೆಯಲ್ಲಪ್ಪ ದೇವ್ರೇ. ಗುಂಡಜ್ಜಿ ನನ್ನ ಕಷ್ಟ ಕಾಲದಾಗೆ ಆಗೈತೆ. ಈಗ ನೋಡು, ನನಗೆ ಯಾರು ಇಲ್ಲ ಅಂತನ ಕಜ್ಜಿಕಾಯಿ ಕೊಟ್ಟು ಕಳ್ಸೈತಿ. ಇದನ್ನೇ ಅಲ್ವಾ ಪ್ರೀತಿ ಅನ್ನೋದು? ಹಾ, ಸಂಬಂಧಿಕರೇ ಆತಕ್ಕೆ. ಓಹೋ, ಸಣ್ಣಿ ಯಾತ ಹಿಡ್ಕೊಂಡು ತಿಂತಾ ಕುಕ್ಕೊಂಡಿದ್ದಾಳೆ? ಯಾಕೆ ತಿಂತಾ ಇದ್ದಾಳು? ಹಾ, ಏನೇ ಸಣ್ಣಿ, ಯಾತ ತಿಂತಾ ಇದ್ಯಾ? ಯಾತ ಕರ್ಜಿಕಾಯಿ ಇದ್ದಂಗೆ ಇದಾವೆ? ಹ್ಞೂ ಕಣೆ ಸಾಕಮ್ಮ, ಕರ್ಜಿಕಾಯಿನೇ. ಬಾ ಕುಕ್ಕ ಬಾ, ನೀನೊಂದೆರಡು ತಿಂಬಿವಂತೆ. ಬೇಡಮ್ಮ ಬೇಡ, ಹಾ, ಯಾವ ಕರ್ಜಿಕಾಯಿನೂ ಬೇಡ, ಏನು ಬೇಡ. ಹಾ, ನೀನೇ ತಿನ್ನು, ನನಗೇನು ಅಂತ ಗತಿ ಬಂದಿಲ್ಲ. ಅಂದ್ರೆ ಅಂತ ಗತಿ ಬಂದಿಲ್ಲ ಅಂತಂದ್ರೆ ಏನೇ ಅರ್ಥ? ಏನ್ ನಿಮ್ಮ ಮನೆಗೇನು ಕೋಟಿಗಟ್ಲೆ ಒಟ್ಕೊಂಡಿದ್ಯಾ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯನೆಲ್ಲನ? ಹಾ, ಕೂಲಿ ಮಾಡ್ಕೊಂಡೆ ತಿಂತಿದ್ಯಾ ಏನು? ನಾನು ಇವಾಗ ಕೂಲಿ ಮಾಡ್ಕೊಂಡು ತಿಂತಿದೀವಿ, ಇನ್ನೊಂದು ವಾರ 10 ದಿವಸ ಹೋಗ್ಲಿ, ಅವಾಗ ತೋರಿಸ್ತೀನಿ. ಹಾ, ನಿನಗೆ ಹೇಳಿಲ್ವಾ ಮಾರಮ್ ತಾಯಿ ನನಗೆ ಆಶೀರ್ವಾದ ಮಾಡಿದ್ಲು ಅಂತನ? ಹಾ, <laughs> ನೀನು ದುಡ್ಡು ಒಡವೆ ಐತೆ ಅಂತೇಳಿ, ಆಸ್ತಿ ಐತೆ ಅಂತೇಳಿ ಆ ಮುದ್ಕೊಂಡ್ ಮದ್ವೆ ಆಗಿ ಈಗ ಬಸ್ರಿ ಆಗಿ ಮಗುನ ಏರಕ್ಕೆ ರೆಡಿಯಾಗಿ ಕುಂತಿದ್ಯಾ. ಆದ್ರೆ ನಾನು ಈ ಊರಿಗೆ ದೊಡ್ಡ ಸೌಕಾತಿ ಆಗಕ್ಕೆ ರೆಡಿ ಆಗ್ತಾ ಇದ್ದೀನಿ ಕಣೆ ಸಣ್ಣಿ. ಹಾ, ಈ ಊರಿಗೆ ದೊಡ್ಡ ಸೌಕಾತಿ ಆಗ್ತೀಯಾ ನೀನು? <laughs> ಏನ್ ಕನಸು ಕಾಣ್ತಾ ಇದೀಯ ಸಾಕಮ್ಮ? ಅಲ್ಲ, ಮಾರಮ್ ತಾಯಿ ವರ ಕೊಡೋದು ಅಂದ್ರೇನು, ನೀನ್ ಸೌಕಾತಿ ಆಗೋದಂದ್ರೇನು? ಅಲ್ಲ, ಮಾರಮ್ ತಾಯಿ ಒಂದ್ ವೇಳೆ ವರ ಕೊಟ್ರು ಅದು ನಿನ್ನಂತೊಳಗ್ ವರ ಕೊಡುತ್ತಾ? ಆ ಮಾತ್ ನೀನ್ ನಂಬ್ತೀಯೇನೆ ಸಾಕಮ್ಮ? ಹಾ, ನಂಬ್ಲೇಬೇಕು ಕಣಿ, ನಂಬ್ಲೇಬೇಕು. ಮತ್ತೆ ನನ್ನಂತ ಪರಮ ಭಕ್ತೆ ಇನ್ಯಾರಿದ್ದಾರೆ ಈ ಊರಾಗ ಹೇಳು? ಹಾ, ನನಗೆ ಮಾರಮ್ ತಾಯಿ ವರ ಕೊಟ್ಟಿದ್ದಾಳೆ ಗೊತ್ತಾ? ನೀನ್ ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ ಮಗಳೇ, ಹೋಗು ಇನ್ನೊಂದು 10 ದಿವಸ ಒಳಗಡೆ ಅಂತನ ಹೇಳಿದಾಳೆ ಮಾರಮ್ ತಾಯಿ. ಹಾ, ಅದು ನಿನಗೇನ್ ಗೊತ್ತು? ಅವತ್ತೇ ಹೇಳಿಲ್ವಾ ದೇವಸ್ಥಾನದ ಹತ್ರ ನೀನ್ ಬಂದಿದ್ದಲ್ಲ ಅವತ್ತು? ಹಾ.
ನೀನು ಪರಮ ಭಕ್ತಿನ? <laughs> ಅಯ್ಯೋ ಸಾಕಮ್ಮ, ಸುಮ್ಮನೆ ಆಗಲ್ ಗನ್ಸ್ ಕಾಣ್ಬೇಡ, ಅದೆಲ್ಲ ನಿಜ ಆಗಲ್ಲ. ನಾನು ಹೇಳ್ತಾ ಇದ್ದೀನಿ ಕೇಳು. ಹಾ, ದೇವ್ರನ್ನ ನೀನ್ ನೋಡ್ದ? ನೋಡಿಲ್ಲ, ದೇವ್ರು ಮಾತಾಡೋದನ್ನ ನಾನು ಕೇಳಿಸ್ಕೊಂಡೆ. ಹಾ, <laughs> ದೇವ್ರ ನಾನು ನೋಡೇ ಇಲ್ಲ, ಕೇಳಿಸ್ಕೊಂಡೆ ಅಂತೀಯ. ಹಾ, ಏನಂಗಾರೆ ನಿನಗೆ ಒಳಗಿಂದನೇ ಆಶೀರ್ವಾದ ಮಾಡಿದ್ಲ ಮಾರಮ್ ತಾಯಿ. ಹೋಗ್ ಹೋಗು, ಕನಸು ಕಾಣ್ಬೇಡ. ಹಾ, ಯಾಕೆ ಸಣ್ಣಿ, ನಾನು ಸೌಕಾತಿ ಆಗ್ತೀನಿ ಅಂತೇಳಿ ಹೊಟ್ಟೆ ಉರ್ಕಂತಿದ್ಯಾ? ಅಲ್ಲ, ಹೋಗಿ ಹೋಗಿ ಜಿಜ್ಬಿ 1000, 10,000, 50,000ಕ್ಕೆಲ್ಲ ಆಸೆ ಬಿದ್ದು ಈ ಮುದ್ಕುನ್ ಕಟ್ಕೊಂಡೆ ನೀನು. ನಾನ್ ನೋಡ್ದ ಯಾವುದೇ ರೀತಿ ಕೆಲಸ ಮಾಡ್ದಲೇನೆ ಸಾವುಕಾತಿ ಆಗ್ತಾ ಇದ್ದೀನಿ. ಈ ಊರಿಗೆ ದೊಡ್ಡ ಸಾವುಕಾತಿ ನಾನು. ಹಾ, ಈಗ್ಲಾದ್ರೂ ಗೊತ್ತಾಯ್ತಾ ಈ ಸಾಕಮ್ಮ ಅಂದ್ರೆ ಏನು ಅಂತನ? ನನ್ಗೆ ಗೊತ್ತಾದ್ರೂ ಗೊತ್ತಾಗುತ್ತೆ, ಈಗ ಗೊತ್ತಾಗಲ್ಲ, ನನ್ ಸಾವುಕಾತಿ ಆದ್ಮೇಲೆ ಗೊತ್ತಾಗುತ್ತೆ ಕಣೆ. ಲೇ ಸಾಕಮ್ಮ, ಅದು ಮಾರಮ್ ತಾಯಿ ಅಲ್ಲ, ನಾನೇ ಕಣೆ. ಹಾ, ನೀನು ಅಂದ್ರೆ ನಾನೇ ಆ ಥರ ಮಾತಾಡಿದ್ದು ಅವತ್ತು. ಹಾ, ನಿನಗೆ ಅದು ಗೊತ್ತಾಗಿಲ್ಲ ಅಷ್ಟೇನೆ. ಮಾರಮ್ ತಾಯಿ ವರ ಕೊಟ್ಬಿಟ್ಲು ಅಂತ ಅನ್ಕೊಂಡಿದ್ಯಾ ಅಷ್ಟೇನೆ. ಆ, ನೀನಾ ಮಾತಾಡಿದ್ದು? ಹೋಗ್ ಹೋಗೆ. ಅಲ್ಲ, ನನ್ನನ್ನೇನೆ ಬಕ್ರ ಮಾಡಕ್ ಬರ್ಬೇಡ. ನನಗೆ ದೇವರ ಆಶೀರ್ವಾದ ಸಿಕ್ಕೈತಿ ಅಂತ ಹೇಳಿ ಯಾಮಾರ್ಸಕ್ ಬರ್ಬೇಡ ಕಣೆ. ನಿನಗೆ ಹಂಗೆಲ್ಲ ಮಾತಾಡಕ್ ಬರ್ತಾ? ಸಾಕ್ಷಾತ್ ಆ ದೇವಿನೇ ಆಶೀರ್ವಾದ ಮಾಡ್ದಂಗೆ ಕೇಳಿಸ್ತು ನನಗೆ, ಗೊತ್ತಾ? ಹಾ, ನೀನು ಎಲ್ಲ ಆದ್ಮೇಲೆ ಬಂದಿದ್ದು, ನನಗೇನ್ ಗೊತ್ತಿಲ್ವಾ? ನನ್ನ ಯಾಮಾರಿಸ್ಬೇಡ ಅಷ್ಟು ಸುಲಭನಾಗಿ. ನಾನು ಸಾವುಕಾತಿ ಆಗ್ತೀನಿ ಅಂತ ಹೇಳಿ ಹೊಟ್ಟೆ ಉರ್ಕೊಂಡು ಏನಾನ ಮಾಡಿ, ಹಾ ಹಾ, ನನ್ನ ಖುಷಿನ ಹಾಳು ಮಾಡ್ಬೇಕು ಅಂತ ನೋಡ್ಬೇಡ ಕಣೆ ಸಣ್ಣಿ. ಹಾ, ನಾನು ಯಾರ ಮಾತನ್ನು ನಂಬೋಳಲ್ಲ, ಗೊತ್ತಾಯ್ತಾ? ಮೊದಲು ನೀನು ಈಗ 8 ತಿಂಗಳು ಬಸ್ರಿ ಏನು, 8 ತಿಂಗಳು ಎಷ್ಟು ತಿಂಗಳು? ನಿನ್ನ ಹೆರಿಗೆ ಆದ್ಮೇಲೆ ನಿನ್ ಯಾರು ನೋಡ್ಕೊಂತಾರೆ? ಹಾ, ಅದನ್ನ ಯೋಚನೆ ಮಾಡು. ನಿನಗೆ ಅಮ್ಮ ಇಲ್ಲ, ಅತ್ತೆ ಇಲ್ಲ, ಅಕ್ಕ ತಂಗಿ ಯಾರು ಇಲ್ಲ, ಯಾರು ಇಲ್ಲ. ಹಾ, ಯಾರು ನೋಡ್ಕೊಂತಾರೆ ನಿನ್ನ ಊಟ ತಿಂಡಿ ಅಡುಗೆ ಮಾಡಿಕ್ಕದು, ನಿನ್ ಬಟ್ಟೆ ಒಕ್ಕಡೋರು ಯಾರು ಹೇಳು ನಿನ್ನ ಹೆರಿಗೆ ಆದ್ಮೇಲೆ? ಹಾ, ಯಾರು ಇಲ್ಲ. ಯಾರನ್ನಾದ್ರೂ ಒಬ್ರನ್ನ ಕೆಲಸದಾಳ ಇಟ್ಕೋಬೇಕಾಗುತ್ತೆ. ಇಷ್ಟಕ್ಕೂ ಮನೆ ಕೆಲಸದಾಳ ಆಳ್ಗಳು ಅವೆಲ್ಲ ಮಾಡಲ್ಲ. ಹಾ, ಮನೆಯವರಾಗ್ಬೇಕು, ಅಮ್ಮ ಇರ್ಬೇಕು ನೋಡ್ಕೆಮಕ್ಕೆ. ನಿನ್ಗೆ ಅವರೇ ಇಲ್ಲ, ನೀನು ನನ್ನ ಹಾಡ್ಕೆಮಕ್ ಬರ್ತಾ ಇದ್ಯಾ, ಯಾಮರ್ಸಕ್ ಬರ್ತಾ ಇದ್ಯಾ ದೇವ್ರ ತರ ಮಾತಾಡಿದ್ ನಾನು ಅಂತ ಹೇಳಕ್ಕೆ? ಹೋಗ್ ಹೋಗು. ಹಾ, ಆ ಹೌದಲ್ವಾ, ನಾನು ಇದನ್ನೆಲ್ಲ ಯೋಚನೆ ಮಾಡಿರ್ಲಿಲ್ಲ. ಮೊದಲು ಯೋಚನೆ ಮಾಡು. ಹಾ, ಯಾರು ನೋಡ್ಕೊಂತಾರೆ ನಿನ್ನ ಅಂತನ. ಹಾ, ಖುಷಿ ಪಡ್ತಿದ್ದಲ್ಲ ನಾನು ಬಸ್ರಿ ಆಗಿದ್ದೀನಿ ಅಂತ ಹೇಳಿ ಊರೆಲ್ಲ ಮೆರವಣಿಗೆ ಬಂದ್ಕೊಂಡು. ಹಾ, ಈ ವಯಸ್ಸಿನಾಗೆ. ಅಯ್ಯ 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 ಅಯ್ಯ. ಅಲ್ಲ, ಅದನ್ನೆಲ್ಲ ಯೋಚನೆ ಮಾಡ್ದಲೇನೆ ನಾನು ತಾಯಿ ಆಗ್ತೀನಿ ತಾಯಿ ಆಗ್ತೀನಿ ಅಂತ ಎಲ್ಲ ತಗೋ ಡಂಗೂರ ಸಾರ್ತೀಯ. ಹೋಗು ಹೋಗು, ಮೊದ್ಲು ಯಾರು ನೋಡ್ಕೊಂತಾರೆ ಅಂತ ಯೋಚನೆ ಮಾಡು. ಮೊದ್ಲೇ ನಿನ್ ಗಂಡಗ್ ವಯಸ್ಸಾಗೈತೆ, ಆ ಅಜ್ಜಿಗಂತೂ ಏನು ಮಾಡಕ್ಕಾಗಲ್ಲ, ಅಡಿಗೆ ಮಾಡಕ್ ಬರಲ್ಲ, ಏನು ಇಲ್ಲ. ಹಾ, ನಿನ್ ಯಾರು ನೋಡ್ಕೊಂತಾರೆ?
ಸರಿ, ಬರ್ತೀನಿ ನಾನು. ಹೊಟ್ಟೆ ಉರ್ಕಮಕ್ ಹೋಗ್ಬೇಡ. ಇನ್ನೊಂದ್ ಸ್ವಲ್ಪ ದಿನದಲ್ಲಿ ನಾನು ಸಾವ್ಕಾತಿ ಆಗ್ತೀನಿ ಅಂತನ ಏನೇನೋ ಹೇಳಿ ಯಾಮಾರ್ಸಕ್ಕೂ ಬರ್ಬೇಡ. ನಾನು ಅಷ್ಟು ಸುಲಭನಾಗಿ ಯಾಮಾರೋಳು ಅಲ್ಲ, ಅದು ನಿನ್ನಂತಳ ಹತ್ರ. ಹಾ, ಬಂದ್ಬಿಟ್ಲಿ ಇಲ್ಲಿ ದೊಡ್ಡದಾಗಿ ಹೇಳಕ್ಕೆ. ಅಯ್ಯೋ, ಈ ಸಾಕಮ್ಮಗೆ ಏನ್ ಹೇಳಿರು ನಂಬಿಕೆ ಬತ್ತಿಲ್ಲ ಅನ್ಸುತ್ತೆ. ಆಯ್ತು ಬಿಡು, ಅವಳು ಎಷ್ಟು ದಿನ, 10 ದಿನ ಆದ್ಮೇಲೆ ಗೊತ್ತಾಗುತ್ತಲ್ಲ, ಅವಾಗ್ಲಾದ್ರೂ ನಾನೇ ಅನ್ನೋದು ಗೊತ್ತಾಗುತ್ತೆ ಅವಳಿಗೆ. ಗೊತ್ತಾದ್ರೆ ಅವಾಗ ಹೆಂಗಾಡ್ತಾಳೋ ಏನೋ. ಇದೇ ಇನ್ನೊಂದು 10 ದಿವಸ ಆಗೋವರೆಗೂ ಇದೇ ಖುಷಿಲಿ ಓಡಾಡ್ಕೊಂಡಿರ್ಲಿ ಊರು ತುಂಬಾನ, ನಾನು ಸಾವ್ಕಾತಿ ಆಗ್ತೀನಿ ಸಾವ್ಕಾತಿ ಆಗ್ತೀನಿ ಅಂತಾನ. ಅಯ್ಯೋ, ಸಾಕಮ್ಮ ಹೇಳ್ದಂಗೆ ನನ್ನ ಹೆರಿಗೆ ಆದ್ರೆ ಯಾರು ನೋಡ್ಕೊಂತಾರೆ ಮನೆಯಾಗೆ? ಅಯ್ಯೋ, ಅಜ್ಜಿ ಬೇರೆ ಅಡುಗೆ ಮಾಡಿಕ್ಕಕ್ಕೆ ಬರಲ್ಲ. ಇದನ್ನೆಲ್ಲ ಯೋಚನೆ ಮಾಡಿಲ್ವಲ್ಲ ನಾನು. ಇದೇನಪ್ಪ ಇದು, ಏನು ಮಾಡೋದು? ಅಯ್ಯೋ, ನನಗೆ ಈ ಬಸ್ರಿ ಮಗು ಎಲ್ಲ ಬೇಡವಾಗಿತ್ತೇನಪ್ಪ. ನಾನು ನನ್ನ ಗಂಡ ಇಬ್ಬರು ಹತ್ತು ಆರಾಮಾಗಿರ್ಬೋದಾಗಿತ್ತು. ಏನು ಮಾಡೋದೀಗ? ಸಣ್ಣಿ ಸಣ್ಣಿ, ಏನೇ ಕರ್ಜಿಕಾಯಿ ಹಂಗೆ ಇಕ್ಕೊಂಡೇನೋ ಯೋಚನೆ ಮಾಡ್ತಾ ಇದ್ಯಾ? ಏನೂ ಇಲ್ಲ ಕಣ್ಗುಂಡಜ್ಜಿ, ಈಗಿನ ಸಾಕಂಬಂದಿದ್ಲು, ಏನೋ ಒಂದು ವಿಷಯ ಹೇಳಿದ್ಲು, ಅದಕ್ಕೆ ನೆನೆಸ್ಕೊಂಡು ನನಗೊಂಥರ ದುಃಖ ಆದಂಗೆ ಆಗ್ತಿತ್ತು. ಯಾಕೆ ಏನ್ ಸಮಾಚಾರ? ಕಜ್ಜಿಕಾಯಿ ಮಾಡಿದ್ರೆ ಯಾಕೆ ಇವಾಗ? ಏನೂ ಇಲ್ಲ, ನಮ್ಮಮ್ಮಣಿ ಬಂದಿದ್ಲು ನನ್ನ ಮಗಳು, ಅದಕ್ಕೇನೆ ಕಜ್ಜಿಕಾಯಿ ಮಾಡಮ್ಮ ಅಂತ ಅಂದ್ಲ, ಮಾಡಿದ್ವಿ. ಅವಳು ಊರಿಗೆ ಹೋದ್ಲು, ನಾನು ನಿನಗೊಂದೆರಡು ಕೊಟ್ಟು ಕಳಿಸ್ದೆ ಮಂಜಿನ ಕೈಲಿ. ಕೊಟ್ಟೋದ್ನಾ? ಹ್ಞೂ, ಕೊಟ್ಟೋದ ಕಣ್ಗುಂಡಜ್ಜಿ. ಆದರೆ ನನಗೊಂದೇ ಚಿಂತೆ ಕಾಡ್ತಾ ಐತೆ, ಸಾಕಮ್ಮ ಹೇಳಿದ್ದು ನಿಜ ಅನ್ನಿಸ್ತೈತೆ. ನನಗೆ ಈ ಮಗು ಎಲ್ಲ ನಾ ಬೇಕಾಗಿರ್ಲಿಲ್ಲ ಅನ್ಸುತ್ತೆ. ಈಗ ಯೋಚನೆ ಮಾಡಿ ಏನು ಪ್ರಯೋಜನ ಹೇಳು? ಯಾಕೆ ಸಣ್ಣಿ, ಏನಾಯ್ತು? ಹಾ, ಅಲ್ಲ, ಮಕ್ಕಳಾಗ್ಲಿ ಅಂತ ಎಷ್ಟೋ ದೇವ್ರಿಗೆ ಯಾರ್ಕೆ ಮಾಡ್ಕೊಂತಾರೆ, ನಿನ್ಗೆ ಹೆಂಗೋ ಈ ವಯಸ್ಸಿನಾಗೂ ಮಗು ಆಗ್ತೈತಲ್ಲ ಅಂತ ಖುಷಿಯಾಗಿರೋದು ಬಿಟ್ಟು ಯಾಕೆ ಸಾಕಮ್ಮ ಏನು ಹೇಳಿ ಅಂತದ್ದ ಬೇಜಾರಾಗಂತದ್ದ ಏನಾಯ್ತು? ಹಾ, ಯಾಕೆ ಬೇಜಾರಾಗಿದ್ಯಾ? ಏನೂ ಇಲ್ಲ ಕಣ್ಗುಂಡಜ್ಜಿ, ನನ್ನ ಹೆರಿಗೆ ಆದ್ರೆ ನಾನು ಯಾರು ನೋಡ್ಕೊಂತಾರೆ ಅಂತಾನ. ನಮ್ಮಮ್ಮ ಇಲ್ಲ, ಅಪ್ಪ ಇಲ್ಲ, ಯಾರು ಅಕ್ಕ ತಂಗಿರು ಇಲ್ಲ, ಅದಕ್ಕೆ ಯಾರು ನೋಡ್ಕೊಂತಾರೆ ಅಂತ ಚಿಂತೆ ಆಗೈತೆ ನನಗೆ ಈಗಲೇ. ಸಾಕಮ್ಮ ಹೇಳೋವರೆಗೂ ನನಗೆ ಇದು ತಲೆಗೆ ಯೋಚನೆನೇ ಬಂದಿರಲಿಲ್ಲ. ಏನು ಮಾಡೋದು ಅನ್ನಂಗೆ ಆಗ್ತೈತಿ, ಹೆಂಗೋ ಏನೋ. ಅಯ್ಯೋ, ನೋಡ್ಕಮಾರ್ ಯಾರು ಇಲ್ಲ ಅಂತ ಯೋಚನೆ ಮಾಡ್ತಾ ಇದೀಯಾ? ಅಯ್ಯೋ, ನಾವೆಲ್ಲ ಇಲ್ವೇನೆ? ನಾನಿದ್ದೀನಿ, ಊರಾಗಿನ ಲಸ್ಮಕ್ಕ ಭಾಗ್ಯಮ್ಮ ಇದ್ದಾರೆ, ಎಲ್ಲ ನೋಡ್ಕೊಂತಾರೆ ಒಂದೆರಡು ದಿವಸ. ಆಮೇಲೆ ಒಂದ್ 2-3 ತಿಂಗಳು ಆಮೇಲೆ ನೀನೇ ಅಡುಗೆ ಮಾಡ್ಕೊಂಡು ಉಣ್ಬೋದು. ಬಿಸಿನೀರು ತಣ್ಣೀರು ಬಿಸಿನೀರು ಎಲ್ಲ ಮುಟ್ಕೋಬೋದು ಸ್ವಲ್ಪ ದಿನ, ಒಂದು 3 ತಿಂಗಳು. ಯಾಕಂದ್ರೆ ಮಕ್ಕಳಿಗೆ ಶೀತ ನೆಗಡಿ ಆದ್ರೆ ತೊಂದರೆ ಅಂತ ಅಷ್ಟೇನೆ, ತಣ್ಣೀರು ಮುಟ್ಕೋಬೇಡ್ರಿ ಅಂತ ಹೇಳೋದು. ನೀನೇನು ಯೋಚನೆ ಮಾಡ್ಬೇಡ ಬಿಡು, ನಾನಿದ್ದೀನಲ್ಲ. ನಾನೇ ನೋಡ್ಕೊಂತೀನಿ ತೀರಾನ. ನೀನು ಅದಕ್ಕೆಲ್ಲ ಯಾಕೆ ಚಿಂತೆ ಮಾಡ್ತೀಯ ಹೇಳು? ಅಲ್ಲ ಕಣ್ಗುಂಡಜ್ಜಿ, ನೀನು ಯಾವಾಗ್ಲೂ ಇಲ್ಲೇ ಇದ್ದು ನೋಡ್ಕೊಂಬಕ್ಕಾಗುತ್ತಾ ಹೇಳು? ಮನೆಗೆ ಯಾರಾದ್ರೂ ನಮ್ಮ ಅತ್ತೇನೋ ನಮ್ಮ ಅಮ್ಮನೋ ಯಾರನ್ನ ಇದ್ದಿದ್ರೆ ನೋಡ್ಕೊಂಬರು ಅಂತ. ಏನು ಮಾಡೋದು, ನಮ್ಮ ಮನೆ ಬರ ಯಾರೂ ಇಲ್ಲ.
ಹೋಗ್ಲಿ ಬಿಡೆ, ಹೆಂಗೋ ಆಗುತ್ತೆ. ಈಗ ಅದ್ರ ಬಗ್ಗೆ ಯಾಕೆ ಚಿಂತೆ ಮಾಡಿ ತಲೆ ಕೆಡಿಸ್ಕೊಂತೀಯ? ಸುಮ್ಮನೆ ತಿಂಬತ್ ಕಲ್ತ್ಕ. ಹಾ, ಚೆನ್ನಾಗಿ ಇರು. ಎಲ್ಗೋತವ ಅಜ್ಜ? ಎಲ್ಲೋ ಹೋತು. ಅದೇ ಒಂದು ಮೇಕೆ ಮರಿ ಐತಲ್ಲ, ಅದನ್ನ ಮೇಯ್ಸ್ಕೊಂಡು ಹಂಗೇನೆ ಅಲ್ಲಿ ಯಾರೋ ಕೇಳಿರಂತೆ, ಕೊಡೋದಾದ್ರೆ ಕೊಟ್ಟು ಬರ್ತೀನಿ ಅಂತ ಹೋತು. ನೀನು ಕರ್ಜಿಕಾಯಿ ಕೊಟ್ಟಿದ್ದಲ್ಲ, ನಾನು ಕುತ್ಕೊಂಡು ತಿಮ್ಮನ ಅಂತ ಬಂದೆ. ಆಟತಿಗೆ ಸಾಕಮ್ಮಂದ್ಲು. ಏನೇನೋ ಹೇಳು ಹೋದ್ಲು. ಅವಳು ಹೋಗ್ತಾಗ ಅವಳು ಇದ್ದಾಳೆ, ಏನೋ ಮಾರಮ್ಮ ತಾಯಿ ವರ ಕೊಟ್ಲು, ನಾನು ಸಾವಕಾತಿ ಆಗ್ತೀನಿ ಅಂತ ಅವಳು ಹಾರಾಡ್ತಾ ಇದ್ದಾಳೆ ಆಕಾಶದಾಗಿ. ಹಾಂ, ಮಾರಮ್ಮ ತಾಯಿ ಎಲ್ಲ ಎಂತೆಂಥ ಭಕ್ತಾದಿಗಳಿಗೆ ವರ ಕೊಟ್ಟಿಲ್ಲ, ಇನ್ನು ಈ ಸಾಕಮ್ಮನಿಗೆ ಮಾರಮ್ಮ ತಾಯಿ ವರ ಕೊಡ್ತಾಳ. ಅದನ್ನ ಯಾರ ನಂಬ ಮಾತಿನೇ ಸಣ್ಣಿ? ಏ ತಗ, ಅದೆಲ್ಲ ಸುಮ್ಮನೆ ಡೋಸಿ ಹೊಡಿತಾ ಇದ್ದಾಳೆ. ಹಾ, ನನಗದು ಗೊತ್ತು. <laughs> ಆದರೆ ನನ್ನ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಯೋಚನೆ ಮಾಡಕ್ಕೆ ಏನೇ ಐತೆ, ಎಲ್ಲ ದೇವ್ರಿಟ್ಟಂಗೆ ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ ಅನ್ಕೊಂಡು ಸುಮ್ಮನಿರು. ಹಾ, ಒಳ್ಳೇದಾಗುತ್ತೆ ಅಂತ ಮನಸ್ಸಿನಾಗಿದೆ ಒಳ್ಳೇದೇ ಆಗೋದು. ಸುಮ್ಮನೆ ಕೆಟ್ಟದ ಯೋಚನೆ ಮಾಡಿದ್ರೆ ಕೆಟ್ಟದಾಗುತ್ತೆ. ತಿನ್ನ ತಿನ್ನ ಸುಮ್ಮನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.